ಅವ್ರ ಬಗ್ಗೆ ಹನುಮಂತು ಮತ್ತು ಧನರಾಜ್ ಅವರ ಒಂದು ಸ್ನೇಹ ಆ ಒಂದು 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 ರೀತಿ ಕಾಣಿಸುತ್ತೆ ಹೊರಗಡೆ ನೋಡುಗ ನೋಡುಗರಿಗೆ. ನಿಮ್ಗೆ ಏನು ಅನ್ಸುತ್ತೆ ಸರ್ ಅವರ ಒಂದು ಸ್ನೇಹವನ್ನು ನೋಡಿದಾಗ,
ಹ್ಞೂ
ಅವರ ಒಂದು ಫ್ರೆಂಡ್ಶಿಪ್, ಧನರಾಜು ಮತ್ತು ಹನುಮಂತು ಫ್ರೆಂಡ್ಶಿಪ್ಪು ಈ ಬಾರಿ ಹನ್ನೊಂದನೇ ಸೀಸನಲ್ಲಿ ಏನು ಅನ್ಸುತ್ತೆ ನಿಮಗೆ?
ಸರ್, ಹತ್ತರಲ್ಲಿ ಸಂತು ಪಂತು ಅಂತ ಇದ್ರು.
ಹಾಂ, ಹೌದೌದು
ಆದರೆ ಆ ಥರ ಅಲ್ಲಿ ವರ್ತೂರ್ ಸಂತೋಷು, ಹಳ್ಳಿಕಾರ್ ಸಂತೋಷ್ ಅವ್ರು ಹೆಂಗಿದ್ರು, ಈಗ ಅಲ್ಲಿ ಹಂಗೇನೆ ಸರ್.
ಹೌದು.
ಅಂದರೆ ತುಕಾಲಿ ಸಂತು ಅವ್ರು ಹೆಂಗೋ, ವರ್ತೂರ್ ಸಂತೋಷ್ ಅವ್ರು ಹೆಂಗೋ, ಅದೇ ಥರ ಇಲ್ಲಿ ಧನು ಮತ್ತು ಹನುಮಂತು.
ಹನುಮಂತು. ಹ್ಞೂ,
ಮತ್ತು ನಾನು ನಾನು ನೋಡಿರೋ ಥರ ಅಂದರೆ ಹನುಮಂತು ಅವ್ರು ಬಂದ ಮೇಲೆ ಧನು ಅವರು ಸ್ಟ್ರೆಂತ್ ಜಾಸ್ತಿ ಆಗಿದೆ. ಅಂದರೆ ಅವ್ರಿನ್ನ ಏನು ಅಂದರೆ ಬಂದಮೇಲೆ ಅವರು ಕಳೆದೋಗಿದ್ದಾರೆ, ಆದರೆ ಅವ್ರಿಗೆ ಗೊತ್ತಿಲ್ಲ ಅದು ಕಳೆದೋಗಿದ್ದಾರೆ ಅಂತ. ಯಾಕೆಂದರೆ ಹನುಮಂತು ಇಂದ ಅವ್ರ ಜೊತೆಗಿದ್ದು ಇದ್ದು ಒಂದಷ್ಟು ಇದಾಗ್ತದೆ, ಅವ್ರು ಬಿಟ್ಟು ಆಚೆ ಬಂದು ಒಂದಷ್ಟು ಆಟ ಆಡಬೇಕು.
ಹ್ಞೂ. ಅದ ಅಂದರೆ ಈಗ ನೋಡಿ, ಅವರು ಫ್ರೆಂಡ್ಸು ಅಂತ ಎಲಿಮಿನೇಷನ್ ಮಾಡ್ಕೊಳ್ದಾರೆ ಇರೋಲ್ಲ, ಅವ್ರವ್ರನ್ನೇ ಮಾಡ್ಕೊಳ್ತಾರೆ.
ಹ್ಞೂ ಸರ್, ಮಾಡ್ಕೋತಾರಮ್ಮ
ಹಾಂ, ಅದ್ರ ಬಗ್ಗೆ ಎಲ್ಲ ಏನು ಅನ್ಸುತ್ತೆ ಸರ್ ನಿಮಗೆ?
ಸರ್. ಅಲ್ಲ ಅಲ್ಲೇ ಅದು ಎಲ್ರಿಗೂ ಎಲ್ಲರೂ ಜೊತೆಗಿದ್ದಾರೆ ಅಷ್ಟೇ.
ಹಾಂ.
ಬಿಗ್ ಬಾಸ್ ಅಂದರೆ ಪ್ರತಿಯೊಬ್ಬರು ಸೆಲ್ಫಿಶೇ ಅಲ್ವಾ ಸರ್? ನಾನು ಗೆಲ್ಬೇಕು ನಾನು ಗೆಲ್ಬೇಕು ಅಂತಲೇ ಹೋಗಿರ್ತಾರಲ್ವಾ. ಹಾಗಾಗಿ ಹೋಗ್ತಾ ಹೋಗ್ತಾ ಈಗ ನಾ ಯಾರಾದರೂ ಈಗ ಅಲ್ಲೇ ಕೇಳ್ಬೇಕಾದ್ರೆ ಹನುಮಂತು ಯಾರು ಗೆಲ್ಬೇಕು ಅಂತ ಕೇಳಿದ್ರೆ ಹನುಮಂತು ಅಂತಲೇ ಹೇಳ್ತಾರೆ ಹೊರತು ಧನು ಅಂತ ಯಾರೂ ಹೇಳಲ್ಲ. ಹಾಗಾಗಿ ಪ್ರತಿಯೊಬ್ಬರು ಸೆಲ್ಫಿಶ್ ಗೇಮ್ ಆಡಲೇಬೇಕು. ಆಡ್.